Hello everyone, welcome to Anushruthi Art Zone. ನಾನಿವತ್ತು ಒಂದು ಖಾಲಿ ನೀರಿನ ಬಾಟಲ್ಗಳ ಬೆಸ್ಟ್ ಉಪಯೋಗ ತೋರಿಸ್ತಾ ಇದ್ದೀನಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆಮೇಲೆ ನೀವೇ ಆಶ್ಚರ್ಯ ಪಡ್ತೀರಾ, ಅರೆ ಈಗೂ ಉಪಯೋಗಿಸಬಹುದಾ, ಇಷ್ಟು ದಿನ ಸುಮ್ಮನೆ ಬಿಸಾಕ್ತಾ ಇದ್ವಿ ಅಲ್ಲ ಅಂತ. ಮೊದಲಿಗೆ ನೋಡಿ, ಚಾಕು ಅಥವಾ ಕತ್ರಿ ಉಪಯೋಗಿಸಿ ಬಾಟಲ್ನ ಮಧ್ಯಭಾಗಕ್ಕೆ ಕಟ್ ಮಾಡ್ಕೊಳ್ಳಿ. ಬಾಟಲ್ ಪೂರ್ತಿಯಾಗಿ 2 ಪೀಸ್ ಆಗಬೇಕು, ಆ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡುವಾಗ ಸ್ವಲ್ಪ ಹಿಂದೆ ಮುಂದೆ ಆಗಿದ್ದರೆ ಕತ್ರಿಯಿಂದ ಅದನ್ನು ಟ್ರಿಮ್ ಮಾಡಿಕೊಂಡು ಇಟ್ಕೋಬೇಕು. ನೋಡಿ, ಈ ರೀತಿಯಾಗಿ ಒಂದು ಬಾಟಲ್ನ ರೆಡಿ ಮಾಡ್ಕೊಂಡಾಯಿತು. ಇದೇ ರೀತಿ ಉಳಿದ ಎಲ್ಲವನ್ನೂ ಕಟ್ ಮಾಡಿ ಇಟ್ಕೋಬೇಕೀಗ. ನಮಗೆ ಎಷ್ಟು ಬೇಕೋ ಅಷ್ಟು ಬಾಟಲ್ಗಳನ್ನು ಇದೇ ತರಹ ಅರ್ಧ ಭಾಗಕ್ಕೆ ಕಟ್ ಮಾಡಿ ಇಟ್ಕೋಬೇಕು. ಇದಕ್ಕೆ ಬೇಕಾದರೆ ಕಲರ್ ಮಾಡ್ಕೋಬಹುದು, ಪೇಂಟ್ ಹಚ್ಬೋದು ಅಥವಾ ಕಲರ್ ಪೇಪರಿಂದ ಕವರ್ ಕೂಡ ಮಾಡಬಹುದು. ನಂತರ ಯಾವುದಾದ್ರೂ ಒಂದು ವೇಸ್ಟ್ ಬಾಕ್ಸ್ನ ತಗೊಳ್ಳಿ. ಬಿಸ್ಕೆಟ್, ಕುಕ್ಕೀಸ್ ಅಥವಾ ಕೇಕ್ ತಂದಿರೋಂತಹ ಪ್ಯಾಕೆಟ್ ಇರುತ್ತಲ್ವ, ಅಂತಹ ಬಾಕ್ಸ್ಗಳನ್ನು ಬಳಸಬಹುದು. ಮೊದಲಿಗೆ ಅದನ್ನು ಸ್ವಲ್ಪ ಒಳಗಡೆ ಟಿಶ್ಯೂ ಪೇಪರ್ನಿಂದ ಕ್ಲೀನ್ ಮಾಡ್ಕೋಬೇಕು. ಈ ತರಹದ್ದು ಯಾವುದೇ ಬಾಕ್ಸ್ ಇರಲಿಲ್ಲ ಅಂದರೆ ಕಾರ್ಡ್ಬೋರ್ಡ್ ಬಾಕ್ಸ್ ಕೂಡ ಬಳಸಬಹುದು. ಈಗ ಕಟ್ ಮಾಡ್ಕೊಂಡಿರೋಂತಹ ಬಾಟಲ್ಗಳನ್ನು ಇದ್ರ ಒಳಗಡೆ ಒಂದೊಂದಾಗಿ ಜೋಡಿಸ್ತಾ ಹೋಗಿ. ನೀವು ತಗೊಂಡಿರುವಂತಹ ಬಾಕ್ಸ್ನಲ್ಲಿ ಎಷ್ಟು ಬಾಟಲ್ಗಳಿಡಿಸುತ್ತೋ ಅಷ್ಟನ್ನು ಫಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ 7 ಬಾಟಲ್ಗಳನ್ನು ಬಳಸ್ತಾ ಇದ್ದೀನಿ. ಈ ಬಾಕ್ಸ್ಗೆ 7 ಬಾಟಲ್ಗಳು ಕರೆಕ್ಟಾಗಿ ಹಿಡಿಸ್ತಾ ಇದೆ. ಇವುಗಳನ್ನು ಹಾಗೇ ಇಡೋದ್ರ ಬದಲಿಗೆ ಫೆವಿಕ್ವಿಕ್ ಅಥವಾ ಫೆವಿಕಾಲ್ ಇದನ್ನು ಹಚ್ಚಿ ಕೂಡ ಕರೆಕ್ಟಾಗಿ ಅಂಟಿಸಬಹುದು. ಈಗ ನೋಡಿ, ಇದ್ರ ಒಳಗಡೆ ಏನನ್ನು ಇಡೋದು ಗೊತ್ತಾ? ಮಕ್ಕಳ ಸಾಕ್ಸ್ ಇರುತ್ತಲ್ವ, ಅವುಗಳು ಎಷ್ಟೇ ಜೋಡಿಸಿ ಇಟ್ಟರೂ ಕೂಡ ಪೇರ್ ಸಿಗೋದೇ ಇಲ್ಲ. ಅದರ ಬದಲಿಗೆ ನೀವು ಒಂದು ಜೊತೆ ಸಾಕ್ಸ್ನ ಕರೆಕ್ಟಾಗಿ ಈ ರೀತಿ ಸುತ್ತಿ ನೋಡಿ ಒಂದು ಬಾಟಲ್ನ ಒಳಗೆ ಇಟ್ಟುಬಿಡಿ. ತೊಳೆದು ಒಣಗಿಸಿದ ನಂತರ ಅಲ್ಲಿ ಇಲ್ಲಿ ಶೆಲ್ಫ್ನಲ್ಲಿ ಹಾಗೆ ಇಡೋದ್ರ ಬದಲಿಗೆ ಈ ರೀತಿ ಒಂದೊಂದು ಜೊತೆ ಸಾಕ್ಸನ್ನು ಸುತ್ತಬಿಟ್ಟು ಒಂದೊಂದು ಬಾಟಲ್ ಒಳಗಡೆ ಹಾಕಿ ಇಟ್ಕೊಂಡ್ರೆ ಯಾವತ್ತೂ ಪೇರ್ ಹುಡುಕಾಡುವಂತಹ ಪರಿಸ್ಥಿತಿ ಬರೋದಿಲ್ಲ.
ಇದಿಷ್ಟು ಬಾಟಲ್ನ ಕಟ್ ಮಾಡ್ಕೊಂಡ ನಂತರ ಅರ್ಧ ಬಾಟಲ್ನ ಉಪಯೋಗ ಮಾತ್ರ ಆಯಿತು. ಮುಂಚೆ ಹೆಂಗೆ ಒಂದು ಖಾಲಿ ಬಾಕ್ಸ್ನಲ್ಲಿ ಈ ಬಾಟಲ್ಗಳನ್ನು ಜೋಡಿಸಿದ್ವಿ ಅಲ್ವಾ, ಅದೇ ರೀತಿ ಈಗೂ ಕೂಡ ಜೋಡಿಸ್ಕೋಬೇಕು. ಇಲ್ಲೂ ಕೂಡ ಕ್ಯಾಪ್ಗೆ ಗ್ಲೂ ಹಾಕಿ ಬೇಕಾದರೆ ಫಿಕ್ಸ್ ಮಾಡಬಹುದು. ಈ ಬಾಕ್ಸ್ನಲ್ಲಿ 8 ಬಾಟಲ್ನ ಪೀಸಸ್ ಹಿಡಿದಿದೆ. ಈಗ ನೋಡಿ, ಇದರಲ್ಲಿ ಚಿಕ್ಕ ಮಕ್ಕಳ ಚಡ್ಡಿಗಳನ್ನು ಈ ತರಹ ಸುತ್ತಿ ಒಂದೊಂದು ಬಾಟಲ್ನಲ್ಲಿ ಒಂದೊಂದನ್ನು ಇಡ್ತಾ ಹೋಗಬಹುದು. ಇವು ಚಿಕ್ಕ ಚಿಕ್ಕದಾಗಿರುತ್ತೆ ಅಲ್ವಾ, ಎಲ್ಲ ಬಟ್ಟೆಗಳ ನಡುವೆ ಸೇರಿಬಿಟ್ರೆ ಬೇಗನೆ ಸಿಗೋದಿಲ್ಲ. ಪ್ರತಿದಿನ ಬೆಳಗ್ಗೆ ಸ್ಕೂಲ್ಗೆ ಹೋಗೋ ಟೈಮ್ನಲ್ಲಿ ಹುಡುಕಾಡೋ ಹಾಗೆ ಆಗುತ್ತೆ. ಅದರ ಬದಲಿಗೆ ನೀವು ಒಗೆದು ಒಣಗಿದ ನಂತರ ಈ ತರಹ ಅರೇಂಜ್ ಮಾಡಿ ಶೆಲ್ಫ್ನಲ್ಲಿ ಇಟ್ಕೊಂಡ್ಬಿಟ್ರೆ ಬೇಗನೆ ಕೈಗೆ ಸಿಗುತ್ತೆ. ಸ್ಕೂಲ್ಗೆ ಹೋಗೋ ಮಕ್ಕಳಿದ್ರೆ ಅಂತೂ ಬೆಳಗಿನ 5-5 ನಿಮಿಷನೂ ಎಷ್ಟು ಇಂಪಾರ್ಟೆಂಟ್ ಇರುತ್ತೆ ಅಲ್ವಾ. ಅದರಲ್ಲಿ ನೀವು ಬಟ್ಟೆ ಹುಡ್ಕಾಡೋದಕ್ಕೆ ಟೈಮ್ ವೇಸ್ಟ್ ಮಾಡೋ ಬದಲು ಈ ರೀತಿ ಅರೇಂಜ್ ಮಾಡಿ ಇಟ್ಕೊಂಡ್ಬಿಡಿ, ಎಷ್ಟೊಂದು ಟೈಮ್ ಸೇವ್ ಆಗುತ್ತೆ. ನಿಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಲ್ವಾ? ಈ ಸಲ ನೀವು ಖಾಲಿ ಬಾಟಲ್ ಸಿಕ್ತು ಅಂದರೆ ಮರೀದೆ ಈ ಐಡಿಯಾನ ಮಾಡಿ ನೋಡಿ. ಇದೇ ರೀತಿ ನಮ್ಮ ಚಾನಲ್ನಲ್ಲಿ ಹಳೆಯ ನೈಟಿ ಆಗಿರಬಹುದು, ಹಳೆಯ ಬನಿಯಾನ್, ಹಳೆ ಟೀ ಶರ್ಟ್, ಶರ್ಟ್ ಇವುಗಳನ್ನೆಲ್ಲ ಬಳಸಿ ಮತ್ತೆ ಏನು ಮಾಡಬಹುದು ಅಂತ ವಿಡಿಯೋನಲ್ಲಿ ತಿಳಿಸಿದ್ದೀವಿ. ಎಲ್ಲ ವಿಡಿಯೋಗಳು ನಿಮಗೆ ತುಂಬಾ ಉಪಯೋಗಕ್ಕೆ ಬರುವಂತಹವೇ ಇದ್ದಾವೆ. ಒಮ್ಮೆ ನಮ್ಮ ಚಾನಲ್ನ ಬೆಸ್ಟ್ ಔಟ್ ಆಫ್ ವೇಸ್ಟ್ ಪ್ಲೇಲಿಸ್ಟ್ನ ಎಲ್ಲ ವಿಡಿಯೋಗಳನ್ನು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ವಿಡಿಯೋಗಳನ್ನು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. Thanks for watching.